ನಮಸ್ಕಾರ ಪ್ರೇಕ್ಷಕರೇ, ಇದು ಗೋರಿಲ್ಲಾ ನ್ಯೂಸ್ ಇಂದಿನ ಹಾಟ್ ಅಪ್ಡೇಟ್ಸ್.
ಹಾಯ್, ಇದು ಇತಿಹಾಸದ ನಗರ ಹಂಪಿ. ಹಂಪಿಯ ಶಾಂತಿ ಮತ್ತು ಸೌಂದರ್ಯ ನೋಡಿ ಆನಂದಿಸಿ.
Transcription. Happy birthday to you. ಇಂದು ನಿನ್ ದಿನ ರಾಕ್ ಮಾಡು.
ನೀನ್ ರಿಯಲ್ ಅಲ್ವಾ?
ನಾನು ಜ್ಞಾನ ಇನ್ ತಂತ್ರಜ್ಞಾನ ಚಾನೆಲ್ನಿಂದ ಸೃಷ್ಟಿಯಾದವಳು.
ನಮಸ್ಕಾರ ಟೆಕ್ ಪ್ರಿಯರೇ, ನೀವು ಈ ರೀತಿಯ ವಿಯೋನಲ್ಲಿ ಜನರೇಟ್ ಮಾಡಿರೋ ವಿಡಿಯೋಸ್ನ ಯೂಟ್ಯೂಬ್ ಶಾರ್ಟ್ಸ್ ಅಲ್ಲಿ ಅಥವಾ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡೇ ಇರ್ತೀರಾ. ಈಗ ನಾನು ನಿಮಗೆ ಹೇಗೆ ಈ ರೀತಿಯ ವಿಯೋ ವಿಡಿಯೋಸ್ಗಳನ್ನ ಮತ್ತು ನ್ಯಾನೋ ಬನಾನಾ ಪ್ರೋ ಅನ್ನ ಫ್ರೀ ಆಗಿ ಮತ್ತು ಅನ್ಲಿಮಿಟೆಡ್ ಆಗಿ ಹೇಗೆ ಯೂಸ್ ಮಾಡ್ಬೋದು ಅಂತ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ಕೊಡ್ತೀನಿ. ನಿಮಗೆ ನಮ್ಮ ಎಫರ್ಟ್ಸ್ ಇಷ್ಟ ಆದ್ರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆಯೇ ನಿಮಗೆ ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗಿದ್ರೆ ಈಗ ತಡ ಮಾಡದೆ ವಿಡಿಯೋ ಕಡೆಗೆ ಹೋಗೋಣ ಬನ್ನಿ. Welcome to our channel.
Jnana in Tantrajnana.
ನಮಸ್ಕಾರ ಟೆಕ್ ಪ್ರಿಯರೇ, ಈಗ ನಾನು ವಿಡಿಯೋದಲ್ಲಿ ಹೇಗೆ ನೀವು ವಿಯೋದಲ್ಲಿ ಅನ್ಲಿಮಿಟೆಡ್ ಆಗಿ ವಿಡಿಯೋ ಜನರೇಟ್ ಮಾಡ್ಬೋದು ಮತ್ತೆ ಇಮೇಜ್ ಜನರೇಟ್ ಮಾಡ್ಬೋದು ಅಂತ ತೋರಿಸ್ಕೊಡ್ತೇನೆ. ಅದಕ್ಕಾಗಿ ನಿಮಗೆ ಮೊದಲು ಒಂದು ಹೊಸದಾಗಿ ಕ್ರಿಯೇಟ್ ಮಾಡಿರೋ ಜಿಮೇಲ್ I D ಬೇಕು. ಇಲ್ಲ ಅಂದ್ರೆ ಯಾವ್ದಾದ್ರು ನಿಮ್ ಜಿಮೇಲ್ I D ಇನ್ನೂ ಜೆಮಿನೈಗೆ ಲಾಗಿನ್ ಆಗಿಲ್ಲ ಅಂದ್ರೆ ಅದನ್ನ ಕೂಡ ನೀವು ಬಳಸ್ಬೋದು. ಜೆಮಿನಿ ಬಿಸ್ನೆಸ್ ಅಂತ ಸರ್ಚ್ ಮಾಡಿ. ನಿಮಗೆ ಸರ್ಚ್ ಮಾಡಿದ ತಕ್ಷಣ ನಿಮಗೆ ಈ ತರ ಆಪ್ಷನ್ಸ್ ಬರುತ್ತೆ. ಅದರಲ್ಲಿ ಬರೋ ಮೊದಲನೇ ಆಪ್ಷನ್ ನಿಮಗೆ ಕಾಣಿಸ್ತಿರ್ಬೋದು, ಜೆಮಿನಿ ಬಿಸ್ನೆಸ್ ಗೂಗಲ್ ಜೆಮಿನಿ ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ತರ ಪೇಜ್ ಓಪನ್ ಆಗುತ್ತೆ. ಈ ತರ ಪೇಜ್ ಓಪನ್ ಆದ್ಮೇಲೆ ನೀವು ಯಾವ ಜಿಮೇಲ್ I D already ನೀವು ಅಂದ್ರೆ ನೀವು ಮೊದಲೇ ಜೆಮಿನಿಗೆ ಲಾಗಿನ್ ಆಗಿಲ್ವೋ ಆ ಜಿಮೇಲ್ I ಡಿನ ಇಲ್ಲಿ ಬಳಸಬೇಕಾಗತ್ತೆ. ಸೊ ಅದಕ್ಕಾಗಿ ನಾನು ಆಲ್ರೆಡಿ ಈಗ ಒಂದು ಹೊಸ ನಾನು ಹೊಸದಾಗಿನೇ ಒಂದು ಜಿಮೇಲ್ ಕ್ರಿಯೇಟ್ ಮಾಡಿದ್ದೀನಿ. ನಾನು ಅದೇ ಜಿಮೇಲ್ ಅನ್ನ ಯೂಸ್ ಮಾಡ್ತೇನೆ. ಸೊ ನಾನೀಗ ಈ ಜಿಮೇಲ್ I ಡಿನ ಕಾಪಿ ಮಾಡಿಬಿಟ್ಟು ಕಂಟಿನ್ಯೂ ವಿತ್ ಇಮೇಲ್ ಅಂತ ಅನ್ನಿ. ನೀವು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ತರ ಪೇಜ್ ಲೋಡ್ ಆಗುತ್ತೆ. ಸಿ, ಇಲ್ಲಿ ನಿಮಗೆ ಸೈನ್ ಇನ್ ಅಂತ ಕೇಳುತ್ತೆ. ಜಸ್ಟ್ ಲಾಗಿನ್ ಆಗ್ತಾ ಹೋಗಿ.
ನೀವು ಒಂದ್ಸರಿ ಲಾಗಿನ್ ಆದ್ಮೇಲೆ ನಿಮ್ಮ ಫಸ್ಟ್ ಅಂಡ್ ಲಾಸ್ಟ್ ನೇಮ್ ಅಂತ ಕೊಡುತ್ತೆ. ನಾನು ಶಿವಶಂಕರ್ ಅಂತ ಕೊಟ್ಟಿದ್ದೀನಿ, ಜನರಲ್ ಆಗಿ ತಗೊಂಡಿದ್ದೀನಿ. ಅಗ್ರಿ ಅಂಡ್ ಗೆಟ್ ಸ್ಟಾರ್ಟೆಡ್ ಅಂತ ಅನ್ನಿ. ನೀವು ಅಗ್ರಿ ಅಂಡ್ ಗೆಟ್ ಸ್ಟಾರ್ಟೆಡ್ ಅಂದಮೇಲೆ ನಿಮಗೆ ಸೈನಿಂಗ್ you N ಅಂತ ಬರುತ್ತೆ. ಇದು ಜೆಮಿನೈ ಎಂಟರ್ಪ್ರೈಸ್ ಅಂತ, ಜೆಮಿನಿ ಬಿಸ್ನೆಸ್ ಅಂತ ನಿಮ್ದು ಅಕೌಂಟು ನೀವು ಕ್ರಿಯೇಟ್ ಮಾಡ್ತಾ ಇದ್ದೀರಾ. ನೀವು ನೋಡ್ಬೋದು, hang tight, this can take a moment, ಸ್ವಲ್ಪ ಟೈಮ್ ತಗೊಬೋದು, ವೇಟ್ ಮಾಡಿ. ನಿಮ್ಮ ಮೊಬೈಲಲ್ಲಿ ಕೂಡ ಸಿಮಿಲರ್ ಆಗಿ ಸೇಮ್ ಸ್ಟೆಪ್ಸ್ನ ಫಾಲೋ ಮಾಡಿ. ಇನ್ ಕೇಸ್ ನಿಮಗೆ ವರ್ಕ್ ಆಗ್ತಿಲ್ಲ ಅಂದರೆ ನೀವು ವರಿ ಮಾಡಬೇಡಿ. ಏನು ಮಾಡಿ ಅಂತ ಅಂದರೆ ನಿಮ್ಮ ಡೆಸ್ಕ್ಟಾಪ್ ಮೋಡ್ನ ಆನ್ ಮಾಡ್ಕೊಂಡ್ಬಿಟ್ಟು ಯೂಸ್ ಮಾಡಿ. ಇದರಲ್ಲಿ ನಾ I do it later ಅಂತ ಅಂತೀನಿ. ಈಗ ನೀವು ನೋಡ್ಬೋದು twenty days left in free trial, ಅಂದರೆ ನೀವು ಟ್ವೆಂಟಿ ಏಟ್ ಡೇಸ್ವರೆಗೂ ಇದನ್ನ ಫ್ರೀಯಾಗಿ ಯೂಸ್ ಮಾಡ್ಬೋದು. ನೀವು ಇಲ್ಲಿ ಯಾವುದೇ ರೀತಿಯ ನಿಮ್ಮ ಅಕೌಂಟ್ ಕನೆಕ್ಟ್ ಮಾಡಿಲ್ಲ, ನೀವು ಏನೂ ಮೆನ್ಷನ್ ಮಾಡಿಲ್ಲ. ಇಲ್ಲಿ ನೀವು ಅನ್ಲಿಮಿಟೆಡ್ ಆಗಿ ವಿಡಿಯೋಸ್ ಮತ್ತು ಇಮೇಜಸ್ನ ಜನರೇಟ್ ಮಾಡ್ಬೋದು. ಸೊ ನೀವೇನಾದ್ರೂ ಕ್ರಿಯೇಟರ್ಸ್ ಇಲ್ಲ ಅಂದ್ರೆ ನೀವು ವಿಡಿಯೋಸ್ ಯಾವ ರೀತಿ ಮಾಡ್ಬೋದು ಅಂತ ಕಲಿಬೇಕು ಅನ್ಕೊಂಡಿದ್ರೆ ಇದೊಂದು ಸರಿಯಾದ ಪ್ಲಾಟ್ಫಾರ್ಮ್. ನಾನು ಆಲ್ರೆಡಿ ಚೆಕ್ ಮಾಡಿದ್ದೀನಿ, ನೀವು ಅನ್ಲಿಮಿಟೆಡ್ ಆಗಿ ವಿಡಿಯೋಸ್ನ ಮತ್ತೆ ಇಮೇಜಸ್ನ ಜನರೇಟ್ ಮಾಡ್ಬೋದು ಇಲ್ಲಿ. ಸೊ ಇಲ್ಲಿ ನೀವು ನೋಡ್ಬೋದು ಪ್ಲಸ್ ಅಂತ ಇದೆ, ಇಲ್ಲಿ ನೀವು ಫೈಲ್ನ ಆ್ಯಡ್ ಮಾಡ್ಬೋದು. ಟೂಲ್ಸ್, ಯಾವ್ಯಾವ ಟೂಲ್ ನಿಮಗೆ ಬರುತ್ತೆ, ಸರ್ಚ್ ಗೂಗಲ್, ಡೀಪ್ ರಿಸರ್ಚ್. ನೀವೇನಾದ್ರೂ ನಿಮ್ದು ಯಾವ್ದಾದ್ರು ಒಂದು ಸಬ್ಜೆಕ್ಟ್ ಅಲ್ಲಿ ಫಾರ್ ಎಕ್ಸಾಂಪಲ್ ನೀವು ಕನ್ನಡದ ಬಗ್ಗೆನೇ ಸಖತ್ತಾಗಿ ತಿಳ್ಕೊಬೇಕು, ಅದ್ರ ಹಿಸ್ಟ್ರಿ, ಅದ್ರ ಬಗ್ಗೆ ಯಾರ್ಯಾರು ಕನ್ನಡದಲ್ಲಿ ಯಾವ್ಯಾವ ಲಿಖಿತ ಏನೇನ್ ಮಾಡಿದ್ದಾರೆ ಎಲ್ಲಾನು ತಿಳ್ಕೊಬೋದು. ಹಾಗೆ ಜನರಲ್ ಆಗಿ ಒಂದು ಟಾಪಿಕ್ ಕೊಡ್ತಾ ಇದ್ದೀನಿ, ಜನರೇಟ್ ಇಮೇಜಸ್. ನೀವು ನೋಡ್ಬೋದು ಪ್ರೋ ಅಂತ ಇದೆ, ಗೂಗಲ್ ಜೆಮಿನೈ ಪ್ರೋನೇ ಬರುತ್ತೆ ಇಲ್ಲಿ, ಆಯ್ತಾ. ಹಾಗೇನೆ ನೀವು ನೀವು ಇದರಲ್ಲಿ ನಿಮ್ ಯಾವ್ದಾದ್ರು ಒಂದು ಫೈಲ್ನ ಅಪ್ಲೋಡ್ ಮಾಡ್ಬಿಟ್ಟು ನೀವು ಇಮೇಜಸ್ನ ಜನರೇಟ್ ಮಾಡ್ಕೊಬೋದು. ಹಾಗೆ ಇಲ್ಲಿ ನೀವು ನೋಡ್ಬೋದು create videos with Veo. So ನಿಮಗೆ ಈ ನಾಲ್ಕು ಆಪ್ಷನನ್ನು ನೀವು ಯೂಸ್ ಮಾಡ್ಕೊಬೋದು. ಸೊ ನಾನು ಮೊದಲಿಗೆ ನಿಮಗೆ ಕ್ರಿಯೇಟ್ ವಿಡಿಯೋಸ್ ವಿತ್ ವಿಯೋನ ತೋರಿಸ್ಕೊಡ್ತೀನಿ. ಸೊ ನಾನು ಜನರಲ್ ಆಗಿ ಒಂದೆರಡು ಪ್ರಾಂಪ್ಟ್ನ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಗೆ ಬೇಕು ಅಂತ ಅಂದರೆ ನಾನು ಶೇರ್ ಕೂಡ ಮಾಡ್ತೀನಿ. ನೀವು ಈ ಥರ ನೋಡೇ ಇರ್ತೀರಾ, ರಾಕ್ ಸ್ಟಾರ್ ಸ್ಟೈಲಲ್ಲಿ ಹ್ಯಾಪಿ ಬರ್ತ್ಡೇ ಹೇಳೋ ಥರ ನೀವು ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಈ ಥರ ವಿಡಿಯೋಸ್ನ ಮಾಡ್ತಿರ್ತಾರೆ. ಇದಾವ ಇದ್ರಲ್ಲಿ ಏನಿಲ್ಲ, ಸಿಂಪಲ್ ಆಗಿ ನೀವು ಕನ್ನಡದಲ್ಲೂ ಬರಿಬೋದು. ಇವೆಲ್ಲ ಸಿಂಪಲ್ ಪ್ರಾಂಪ್ಟ್ಸ್ ಇದು ನೀವು ನಿಮ್ ಜನರಲ್. ಈಗ ನಾನು ಇದ್ರಲ್ಲಿ ನೋಡ್ಬೋದು ರಾಕ್ ಸ್ಟೈಲ್ ಕನ್ಸರ್ಟ್ ರೀತಿ ಇರೋ ಕಾನ್ಸರ್ಟ್ ರೀತಿ ಇರಬೇಕು, ಹಾಗೆ ಮಂಕಿ ಹಾಡೋ ತರ ಬರಬೇಕು ಅಂತ ಮೆನ್ಷನ್ ಮಾಡಿದ್ದೀನಿ. So happy birthday to you, ಇಂದು ನಿನ್ನ ದಿನ ರಾಕ್ ಮಾಡು, ಹ್ಯಾಪಿ ಬರ್ತ್ಡೇ ಟು you ಅಂತ ಅಂದ್ಬಿಟ್ಟು ಇಲ್ಲಿ ಬೇಕಾದ್ರೆ ಯಾರ್ದಾದ್ರೂ ಒಂದು ಹೆಸರನ್ನ ಕೊಡ್ಬೋದು. ಫಾರ್ ಎಕ್ಸಾಂಪಲ್ ಗಣೇಶ್ ಅಂತ ಕೊಡೋಣ.
ಸೊ ಇಷ್ಟೇನೆ. ಈಗ ನಾನು ಇದನ್ನ ರನ್ ಮಾಡ್ತೀನಿ, ನಿಮಗೆ ವಿಡಿಯೋ ಜನರೇಷನ್ ಸ್ಟಾರ್ಟ್ ಆಗುತ್ತೆ. ಸಿಂಪಲ್, ನೀವು ಅನ್ಲಿಮಿಟೆಡ್ ಆಗಿ ನೀವೇ ಇದರಲ್ಲಿ ವೇರಿಯೇಷನ್ ಮಾಡಿ, ಪ್ರಾಂಪ್ಟಲ್ಲಿ ವೇರಿಯೇಷನ್ ಮಾಡಿ ಈ ಥರ ನೀವು ಕ್ರಿಯೇಟ್ ಮಾಡ್ಕೊಬೋದು. ಸೊ ಈಗ ವಿಡಿಯೋ ಜನರೇಷನ್ ಆಗ್ತಾ ಇದೆ. ಮೀನ್ ವೈಲ್ ನಾವು ಇಮೇಜ್ ಜನರೇಷನ್ಗೆ ಒಂದು ಪ್ರಾಂಪ್ಟ್ನ ತಗೊಳ್ಳೋಣ ಬನ್ನಿ. ಅದಕ್ಕೆ ಏನು ಮಾಡೋಣ ಅಂದರೆ ಸಿಂಪಲ್ ಆಗಿ ಚಾಟ್ ಜಿ ಪಿ ಟಿ ಹೋಗೋಣ. Give me image prompt fantasy landscape ಅಂತ ಕೊಡ್ತೀನಿ. ಸೊ ನನಗೊಂದು ಇಮೇಜ್ ಪ್ರಾಂಪ್ಟ್ ಬೇಕು that fantasy landscape ಅಂತ. ನಾನು ಅದನ್ನ ಇಮ್ಯಾಜಿನ್, ಅದೇ ಇಮ್ಯಾಜಿನ್ ಮಾಡಿ ನನಗೆ ಒಂದು ಯಾವ ರೀತಿ ಒಂದು ಇರಬೇಕು ಅಂತ ಕೊಡುತ್ತೆ. ಸೊ ಜಸ್ಟ್ ಸಿಂಪಲ್ ಪ್ರಾಂಪ್ಟ್ ಬಂತು, ಜಸ್ಟ್ ಇದನ್ನ ಕಾಪಿ ಮಾಡೋಣ. ಮೀನ್ ವೈಲ್ ವಿಡಿಯೋ ರೆಡಿ ಆಗಿರುತ್ತೆ. ಸೊ ನೀವು ನೋಡ್ಬೋದು ವಿಡಿಯೋ ಕೂಡ ರೆಡಿ ಆಗಿದೆ. ಸಿಂಪಲ್ ಆಗಿ ನೀವು ಈ ರೀತಿ ಅನ್ಲಿಮಿಟೆಡ್ ಆಗಿ ವಿಡಿಯೋಸ್ನ ಜನರೇಟ್ ಮಾಡ್ಬೋದು. ವಿಡಿಯೋ ಲೋಡ್ ಆಗಲಿ. ಈಗ ನೋಡ್ಬೋದು ನೀವು ನಮ್ಮ ವಿಡಿಯೋ ರೆಡಿಯಾಗಿ ಬಂದಿದೆ. ಯಾವ ತರ ಬಂದಿದೆ
Happy birthday to you, Ganesh. ಇಂದು ನಿನ್ ದಿನ, ರಾಕ್ ಮಾಡು.
ನೋಡಿದ್ರ ಎಷ್ಟು ಸಖತ್ತಾಗಿ ಮತ್ತು ಸಿಂಪಲ್ ಆಗಿ ಪ್ರಾಪರ್ ಲಿಪ್ ಸಿಂಕ್ನೊಂದಿಗೆ ವಿಡಿಯೋ ಜನರೇಟ್ ಆಗಿದೆ ಅಂತ. ಈ ತರ ನೀವು ವಿಡಿಯೋಸ್ನ ಅನ್ಲಿಮಿಟೆಡ್ ಆಗಿ ಟ್ವೆಂಟಿ ಡೇಸ್ ವರೆಗೂ ಜನರೇಟ್ ಮಾಡ್ತಾನೆ ಇರ್ಬೋದು. ನೀವು ನೀವು ಟ್ರಯಲ್ ಅಂಡ್ ಎರರ್ ಕಲಿಯೋವರೆಗೂ ಯೂಸ್ ಮಾಡ್ಬೋದು. ನೀವೇನಾದ್ರೂ ಸಿಂಪಲ್ ಆಗಿ ಒಂದು ಮೂವಿ ತರ ಕ್ರಿಯೇಟ್ ಮಾಡಬೇಕು ಅನ್ಕೊಂಡಿದ್ರೆ, ಏನೋ ಒಂದು ಅನ್ಕೊಂಡಿದ್ರೆ ನೀವು ಇಲ್ಲಿ ಟ್ರೈ ಮಾಡ್ಬೋದು. ಈಗ ನಾವು ನ್ಯೂ ಚಾರ್ಟ್ ಅನ್ನೋಣ. ಚಾರ್ಟ್ ಅಂದ್ಬಿಟ್ಟು ಜನರೇಟ್ ಇಮೇಜ್ ಅನ್ನೋಣ. ಮೇ ಬಿ ವಿಡಿಯೋ ಜನರೇಟ್ ಮಾಡಿದ್ರೆ ಆ ಪೇಜಲ್ಲಿ ಜನರೇಟ್ ಆಗ್ತಾ ಇಲ್ಲ. ಸೊ ಇಲ್ಲಿ ಟ್ರೈ ಮಾಡೋಣ. ನೋಡಿ ಈಗ ನನ್ನ ಫ್ಯಾಂಟಸಿ ಲ್ಯಾಂಡ್ಸ್ಕೇಪ್ ಇಮೇಜ್ ಮೂಡ್ ಬಂದಿದೆ ಅಂತ. ನಾವೇ ಥಿಂಕ್ ಮಾಡಿದ್ರು ಈ ತರ ಪೇಂಟು ಮಾಡೋಕ್ಕಾಗಲ್ಲ. ಸೊ ಎಷ್ಟು ಸಖತ್ತಾಗಿ ಮೂಡ್ ಬಂದಿದೆ ಅಲ್ಲ. ಇದನ್ನ ನೀವು ಇದನ್ನೇ ಕೂಡ ಈ ವಿಡಿಯೋ ಆಗಿ ಕೂಡ ಕನ್ವರ್ಟ್ ಮಾಡ್ಬೋದು. ಅದನ್ನು ಕೂಡ ತೋರಿಸ್ತೀನಿ. ಮೊದಲಿಗೆ ಇದನ್ನ ಡೌನ್ಲೋಡ್ ಮಾಡೋಣ.
ಸೊ ಎಸ್ ಡೌನ್ಲೋಡ್ ಅನ್ನಿ. ಈಗ ನಾನು ಡೌನ್ಲೋಡ್ ಮಾಡಿದ ತಕ್ಷಣ ಸೊ ನಮ್ಮ ಫೈಲ್ ಸೇವ್ ಆಗುತ್ತೆ. ಸೇವ್ ಆದಮೇಲೆ ಈಗ ಇಲ್ಲಿ ಇಮೇಜ್ ಜನರೇಷನ್ ಆಗಿದೆಯಲ್ಲ, ನೀವು ಬೆಟರ್ ಇಮೇಜ್ ಜನರೇಷನ್ಗೆ ಮತ್ತು ವಿಡಿಯೋ ಜನರೇಷನ್ಗೆ ಸಪ್ರೇಟ್ ನ್ಯೂ ಚಾರ್ಟಲ್ಲೇ ಯೂಸ್ ಮಾಡಿ. ಮತ್ತೆ ಇದರಲ್ಲಿ ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಅಂದರೆ, ನೀವು ನೋಡ್ಬೋದು ಇಮೇಜಲ್ಲಿ ನಿಮಗೆ ವಾಟರ್ ಮಾರ್ಕ್ ಇರಲ್ಲ. ನೀವು ಏನಾದರೂ ನಾರ್ಮಲ್ ಆಗಿ ನೀವು ಜೆಮಿನಿ ಜೆಮಿನಿ ಯೂಸ್ ಮಾಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಇಲ್ಲಿ ನಿಮಗೆ ಡೈಮಂಡ್ ಶೇಪ್ ವಾಟರ್ ಮಾರ್ಕ್ ಬರುತ್ತೆ, ಇದರಲ್ಲಿ ಬರಲ್ಲ. ನೀವು ವಿಯೋನಲ್ಲಿ ಏನಾದರೂ ವಿಡಿಯೋ ಜನರೇಷನ್ ಮಾಡಿದ್ರೆ ನಿಮಗೆ ಇಲ್ಲಿ ಬಾಟಮ್ ಅಲ್ಲಿ ನಿಮಗೆ ವಿಯೋ ಅಂತ ತೋರಿಸುತ್ತೆ. ಇದರಲ್ಲಿ ವಿಡಿಯೋದಲ್ಲಿ ಕೂಡ ನಿಮಗೆ ವಿಯೋ ಅಂತ ತೋರಿಸಲ್ಲ. ನ್ಯೂ ಚಾರ್ಟ್ ಅನ್ನಿ. ನ್ಯೂ ಚಾರ್ಟ್ ಅಂದ ತಕ್ಷಣ ನಿಮಗೆ ಈ ತರ ಮತ್ತೆ ಪೇಜ್ ಓಪನ್ ಆಗುತ್ತೆ. ಇವು ನೋಡ್ಬೋದು, ಇಲ್ಲೂ twenty eight days left in free trial ಅಂತ ಇದೆ. ನೀವು ಟ್ವೆಂಟಿ ಏಟ್ ಡೇಸ್ ನ ಸಖತ್ತಾಗಿ ಯೂಸ್ ಮಾಡ್ಕೊಳ್ಳಿ. ನೀವು ಏನ್ ಬೇಕಾದ್ರೂ ಜನರೇಟ್ ಮಾಡ್ಕೋಬಹುದು ಅನ್ಲಿಮಿಟೆಡ್ ಆಗಿ. ಈಗ ಕ್ರಿಯೇಟ್ ಅ ವಿಡಿಯೋ ವಿಯೋ ಅಂತ ಅನ್ನಿ. ಆ್ಯಡ್ ಫೈಲ್ಸ್ ಅಲ್ಲಿ ಅಪ್ಲೋಡ್ ಫೈಲ್ಸ್ ಅಂತ ಅನ್ನಿ. ಈಗ ನಾನು ಆಗ್ಲೇ ಡೌನ್ಲೋಡ್ ಮಾಡಿರೋ ಇಮೇಜನ್ನ ತಗೊಂತಾ ಇದ್ದೀನಿ. Make this image, ಈ ಪಿಕ್ಚರ್ನ ಲೈವ್ ಆಗಿ ಮಾಡಿ ಅಂತ ಅಂದ್ಬಿಟ್ಟು ಕಮೆಂಟ್ ಕೊಟ್ಟಿದ್ದೀನಿ. ಸಿಂಪಲ್ ಪ್ರಾಂಪ್ಟ್ ಕೊಟ್ರೆ ಸಾಕು. ಈಗ ಸಖತ್ ಈಸಿಯಾಗಿನೇ ನೀವೇ ವಿಡಿಯೋಸ್ ಕ್ರಿಯೇಟ್ ಮಾಡ್ಬೋದು. ಸಖತ್ ಕಾಂಪ್ಲೆಕ್ಸ್ ಪ್ರಾಂಪ್ಟ್ಸ್ ಎಲ್ಲ ಕೊಡೋ ಅವಶ್ಯಕತೆ ಇಲ್ಲ. ಕಾಂಪ್ಲೆಕ್ಸ್ ಪ್ರಾಂಪ್ಟ್ಸ್ ಎಲ್ಲ ನೀವು ಮೂವಿ ಲೆವೆಲ್ಗೆ ಥಿಂಕ್ ಮಾಡೋದಾದ್ರೆ ಮಾತ್ರ ಬೇಕಾಗತ್ತೆ. ಸಿಂಪಲ್ ವಿಡಿಯೋಸ್ಗೆಲ್ಲ ನೀವು ಆರಾಮಾಗಿ ಇಲ್ಲಿ ನೀವು ಟ್ರಯಲ್ ಅಂಡ್ ಎರರ್ ಮಾಡ್ತಾ ಮಾಡ್ತಾ ನೀವೇನೆ ಕಲಿತಾ ಹೋಗ್ತೀರಾ. ಈಗ ನೋಡ್ಬೋದು ನೀವು, ನಮ್ಮ ವಿಡಿಯೋ ರೆಡಿಯಾಗಿ ಬಂದಿದೆ. ಯಾವ ರೀತಿ ಬಂದಿದೆ ಅಂತ ಪ್ಲೇ ಮಾಡೋಣ. ಈಗ ಇದನ್ನ ಡೌನ್ಲೋಡ್ ಮಾಡಿಬಿಟ್ಟು ಚೆಕ್ ಮಾಡೋಣ ಯಾವ ರೀತಿ ಬಂದಿದೆ ಅಂತ. ನೋಡೋದ್ರಲ್ಲ ವಿಡಿಯೋ ಎಷ್ಟು ಸಖತ್ತಾಗಿ ಮತ್ತು ನ್ಯಾಚುರಲ್ ಆಗಿ ಮೂಡ್ ಬಂದಿದೆ ಅಂತ. ನೀವು ಕೂಡ ಈ ರೀತಿ ವಿಡಿಯೋಗಳನ್ನ ಫ್ರೀ ಆಗಿ ಮತ್ತು ಡೈಲಿ ಅನ್ಲಿಮಿಟೆಡ್ ಆಗಿ ಕ್ರಿಯೇಟ್ ಮಾಡ್ಬೋದು. ಸೊ ಇದಿಷ್ಟು ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸಿಕೊಡಬೇಕೆಂದುಕೊಂಡಂತ ಮಾಹಿತಿ ಆಗಿತ್ತು. ಇದರಲ್ಲಿ ನೀವು ಕಲ್ತ್ರಿ ಯಾವ ರೀತಿ ವಿಯೋನಲ್ಲಿ ಫ್ರೀ ವಿಡಿಯೋಸ್ನ ಜನರೇಟ್ ಮಾಡ್ಬೋದು, ಹಾಗೇನೆ ನ್ಯಾನೋ ಬನಾನಾ ಪ್ರೋನ ಯಾವ ರೀತಿ ಯೂಸ್ ಮಾಡ್ಕೊಂಡು ಅನ್ಲಿಮಿಟೆಡ್ ಇಮೇಜಸ್ನ ಜನರೇಟ್ ಮಾಡ್ಬೋದು ಅಂತ. ಸೊ ನಿಮಗೆ ನಮ್ಮ ಎಫರ್ಟ್ಸ್ ಇಷ್ಟ ಆದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೇನೆ ಶೇರ್ ಮಾಡೋದನ್ನ ಮರಿಬೇಡಿ. Thanks for watching the video. ಧನ್ಯವಾದಗಳು.